ಟೂ ವೀಲರ್ ಆ್ಯಕ್ಟಿವಾ ಗಾಡಿ ಡಿಕ್ಕಿಯಲ್ಲಿ ಬೆಳೆದಿರುವಂಥ ಅರಿಶಿನ. ಗೆಸ್ ಮಾಡಿ ಹೇಗಿರ್ಬೋದು, ನಾನು ಹೇಗೆ ಬೆಳೆದಿರ್ಬೋದು ಅಂತ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನಲ್ಲಿ ಅರಿಶಿನವನ್ನು ಹಾರ್ವೆಸ್ಟ್ ಮಾಡೋದ್ರ ಜೊತೆಗೆ ಅದ್ರ ಬಗ್ಗೆ ಕೆಲವೊಂದು ವಿಷಯವನ್ನು, ಮಾಹಿತಿಯನ್ನು ತಿಳ್ಕೊಳ್ಳೋಣ. So welcome back to Asha's Plants and Flowers YouTube channel. ನೋಡಿ, ಅರಿಶಿನ ರೆಡಿಯಾಗಿದೆ ಅಂತ ಇಲ್ಲಿ ಸೈನ್ ಕೊಡ್ತಾ ಇದೆ. ಅದೇನು ಅಂತಂದರೆ ಇದ್ರ ಎಲೆಗಳು ಈ ರೀತಿ ಒಣಗ್ತಾ ಬರುತ್ತೆ. ಒಣಗ್ತಾ ಬಂದಂತೆ ಕೆಳಗಡೆ ಅರಿಶಿಣದ ಗಡ್ಡೆ ರೆಡಿಯಾಗಿದೆ ಅಂತ ಅರ್ಥ. ಈ ವರ್ಷ ತುಂಬಾ ಮಳೆಯಾಗಿರೋ ಕಾರಣದಿಂದ ನೋಡೋಣ ಯಾವ ರೀತಿ ಅರಿಶಿಣ ಬೆಳೆದಿದೆ, ಹೇಗಿದೆ ಎಲ್ಲ. ಸೊ ಗಾಡಿ ಡಿಕ್ಕಿಯಿಂದ ನಾನು ಅರಿಶಿಣವನ್ನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಅದರ ಒಣಗಿರುವಂಥ ಎಲೆಗಳನ್ನೆಲ್ಲ ಸ್ವಲ್ಪ ರಿಮೂವ್ ಮಾಡಿ ತೆಗೆದಾದ ನಂತರ ಒಳಗಡೆ ನಮಗೆ ಅರಿಶಿಣದ ಗಡ್ಡೆ ಸಿಗುತ್ತೆ. ನಾನು ಇದಕ್ಕೆ ಯಾವುದೇ ರೀತಿಯ ಹೆಚ್ಚಿನ ಫರ್ಟಿಲೈಸರ್ ಹಾಕಿಲ್ಲ, ಏನಿಲ್ಲ. ಜಸ್ಟ್ ಸಿಂಪಲ್ ಆಗಿರುವಂಥ ಒಂದು ಸಾಯಿಲ್ ಮೀಡಿಯಾನಲ್ಲಿ ಒಂದು 4 ಗಡ್ಡೆಯನ್ನು ಮಾತ್ರ ಹಾಕಿದ್ದೆ. ನೋಡೋಣ ಹೇಗಿದೆ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸದಾಗಿ ವಿಡಿಯೋ ಬಂದು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಹೈಪ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಜೊತೆಗೆ ಪ್ರೀತಿಯಿಂದ ಒಂದು ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ, ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದ್ರು ತುಂಬ ಮಾತಾಡ್ತೀರಾ ಅಂತ. ಸೊ ನಿಮ್ಗೆ ಏನಾದರೂ ನಾನು ಹೆಚ್ಚಿಗೆ ಮಾತಾಡ್ತಾ ಇದ್ದೀನಿ ಅಂತ ಅನ್ಸಿದ್ರೆ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಿ, ಆದರೆ ಈ ರೀತಿ ಕಮೆಂಟ್ ಮಾಡಿಬಿಡಿ. ಯಾಕಂತಂದರೆ ತುಂಬ ಜನರಿಗೆ ಮಾಹಿತಿ ಬೇಕಾಗಿರುತ್ತೆ, ಅವರು ಇಂಟ್ರೆಸ್ಟಾಗಿ ನೋಡ್ತಾರೆ. ನಿಮಗೆ ಮಾಹಿತಿ ಗೊತ್ತಿದ್ದರೆ ನೀವು ಯಾಕಷ್ಟು ಲಾಂಗಾಗಿ ವಿಡಿಯೋ ನೋಡ್ತೀರಾ? ನಿಮ್ಗೆ ಯಾವ್ದು ಮಾಹಿತಿ ಬೇಕೋ ಅಷ್ಟನ್ನೇ ಮಾತ್ರ ನೀವೇನು ಮಾಡ್ಬೋದು, ವಿಡಿಯೋನ ಓಡಿಸಿ ಸ್ಕಿಪ್ ಮಾಡಿ ನೋಡ್ಕೋಬೋದು. ನೋಡಿ, ಮಣ್ಣಿನಿಂದ ಸ್ವಲ್ಪ ಆ ಒಂದು ಡಿಕ್ಕಿಯನ್ನು ಉಲ್ಟಾ ಮಾಡಿದ ನಂತರ ಅದರಲ್ಲಿರುವಂಥ ಅರಿಶಿಣದ ಗಡ್ಡೆ ಮಣ್ಣಿನ ಸಮೇತ ಹೊರಗಡೆ ಬಂದಿದೆ. ತುಂಬಾ ರೂಟ್ಸ್ ಅದರಲ್ಲಿ ಬೆಳ್ಕೊಂಡು ಬಿಟ್ಟಿದೆ. ಮಳೆ ತುಂಬ ಆಗಿರೋದ್ರಿಂದ ನನಗೆ ಅಷ್ಟೊಂದು ಐಡಿಯಾ ಇಲ್ಲ ಹೇಗೆ ಬೆಳೆದಿದೆ ಅಂತ, ಆದರೂ ಕೂಡ ಚೆನ್ನಾಗಿ ಹಾರ್ವೆಸ್ಟ್ ಸಿಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಅರಿಶಿಣದ ಗಡ್ಡೆಯನ್ನು ಹೇಗೆ ಬೆಳಿಬೇಕು, ಯಾವ ರೀತಿಯೆಲ್ಲ ಅದಕ್ಕೆ ಫರ್ಟಿಲೈಸರ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಏನಾದರೂ ಮಾಹಿತಿ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆಯೂ ಕೂಡ ವಿಡಿಯೋ ಮಾಡ್ತೀನಿ. ನೋಡಿ, ಇದನ್ನು ನಾನು ಲಾಸ್ಟ್ ಇಯರ್ ಬೆಳೆದಿದ್ದೆ. ಆದರೆ ಇದಕ್ಕೆ ಏನಾಗುತ್ತೆ ಅಂತಂದರೆ ತುಂಬ ನೀರು ಅದರಲ್ಲಿ ನಿಂತ್ಕೊಳ್ತು ಅಂತಂದರೆ ತುಂಬ ವಾಟ್ರಿಂಗ್ ಆಯಿತು. ಒಂದು ವೇಳೆ ಇವಾಗ ಗಡ್ಡೆ ರೆಡಿ ಆಗ್ತಾಯಿದೆ, ನಾವು ಇವಾಗ ಈ ಮಂತಲ್ಲಿ ಅಂತಂದರೆ ಇವಾಗಂತೂ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ, ಇವಾಗ ಅದರ ಹಾರ್ವೆಸ್ಟ್ ಟೈಮ್. ನಾನು ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಇವಾಗ ನಾವೇನಾದರೂ ಅರಿಶಿನ ಬೆಳೆದ್ರೆ ಒಂದು ವೇಳೆ ಒಂದು 4 ತಿಂಗಳಲ್ಲಿ ಮಳೆ ಸ್ಟಾರ್ಟ್ ಆಯಿತು, ಆ ಟೈಮಲ್ಲಿ ಗ್ರೋತ್ ಆಗುತ್ತೆ ಚೆನ್ನಾಗಿ. ಆದರೆ ಆ ಗಡ್ಡೆ ರೆಡಿ ಆದ ನಂತರ ಏನಾದರೂ ತುಂಬ ಮಳೆ ಆಯಿತು ಅಂತಂದರೆ, ಈ ವರ್ಷ ನಿಮಗೆಲ್ಲ ಗೊತ್ತಿರ್ಬೋದು ನವಂಬರ್ವರೆಗೂ ಮಳೆಯಾಗಿದೆ. ಸೊ ಹಾಗಾಗಿ ತುಂಬ ಮಳೆ ಆಯಿತು ಅಂತಂದರೆ, ಅರಿಶಿನ ರೆಡಿ ಆದ ನಂತರ ಏನಾದರೂ ಮಳೆ ಆಯಿತು ಅಂತಂದರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಸೊ ಇದಕ್ಕೆ ಎಲೆಗಳು ಮೇಲ್ಗಡೆಯಿಂದ ಒಣಗ್ತಾ ಬಂತು ಅಂತಂದರೆ ಅದರಲ್ಲಿ ನಾವು ನೀರನ್ನು ತುಂಬಾ ಕಡಿಮೆ ಮಾಡಬೇಕು. ಕೇವಲ ಅದರಲ್ಲಿ ಗಡ್ಡೆಗಳು ಒಣಗದೇ ಇರೋ ರೀತಿ ಮಾತ್ರ ನಾವೇನು ಮಾಡಬೇಕು, ಮೇಂಟೈನ್ ಮಾಡಬೇಕು. ಅಷ್ಟು ಮಾತ್ರ ಇದರಲ್ಲಿ ನೀರಿರಬೇಕು. ನೋಡಿ, ಮಣ್ಣು ತುಂಬ ಹೆಲ್ದಿಯಾಗಿದೆ, ದೊಡ್ಡ ದೊಡ್ಡದಾಗಿರುವಂಥ ಎರೆಹುಳುಗಳು, ಅರ್ತ್ ವರ್ಮ್ಸ್ ಅದರಲ್ಲಿ ಕಾಣಿಸ್ತಾ ಇದೆ. ಈ ಗಡ್ಡೆಯನ್ನು ನಾವೇನು ಮಾಡಬೇಕು, ಯಾವ ರೀತಿ ಬೆಳಿಬೇಕು ಅನ್ನೋದನ್ನು ಕೂಡ ನಾನು ಮುಂದೆ ತಿಳಿಸ್ತೀನಿ ಅಂತ ಹೇಳಿದ್ದೀನಿ. ಆದರೆ ಈ ಅರಿಶಿನ ಹಾರ್ವೆಸ್ಟ್ ಮಾಡಬೇಕಾದ್ರೆ ಕೆಲವು ಟಿಪ್ಸನ್ನು ನೀವು ನೆನಪಲ್ಲಿ ಇಟ್ಕೊಳ್ಳಿ.
ಏನು ಅಂತಂದರೆ, ಆ ಒಂದು ಮೇಲ್ಗಡೆ ಏನು ನಾವು ಗಡ್ಡೆನ ಬೆಳೆದಿರ್ತೀವಲ್ಲ, ಆ ಗಡ್ಡೆ ಮದರ್ ಪ್ಲಾಂಟ್ ಆಗಿರುತ್ತೆ. ಅದ್ರ ಕೆಳಗಡೆ ಏನಾಗಿರುತ್ತೆ, ಚಿಕ್ಕ ಚಿಕ್ಕದಾಗಿ ಗಡ್ಡೆಗಳು ಬಂದಿರುತ್ತೆ, ಅಂದರೆ ಅರ್ಶಿಣದ ಕೊಂಬು ಬಂದಿರುತ್ತೆ. ಅದನ್ನು ಮಾತ್ರ ನಾವು ಬಳಸ್ಬೋದು. ಆದರೆ ಮೇಲ್ಗಡೆ ಏನು ಮದರ್ ಇರುತ್ತಲ್ಲ, ತಾಯಿ ಬೇರು ಅಥವಾ ತಾಯಿ ಗಡ್ಡೆ, ಅದನ್ನು ಬೆಳಿಬೇಡಿ, ಅದನ್ನು ಯೂಸ್ ಮಾಡಬೇಡಿ. ಯಾಕಂತಂದರೆ ಅದನ್ನು ನಾವು ಮತ್ತೆ ಪುನಃ ಏನು ಮಾಡ್ಬೋದು, ನೆಕ್ಸ್ಟ್ ಇಯರ್ ಅದನ್ನು ನಾವು ಸೇವ್ ಮಾಡಿಕೊಂಡು ಮತ್ತೆ ಅದರಿಂದ ಕೂಡ ಅರ್ಶಿಣವನ್ನು ಬೆಳೆಸ್ಕೊಳ್ಬೋದು. ಆ ಗಡ್ಡೆ ಹೇಗಿರುತ್ತೆ ಅಂತ ನಾನು ಮುಂದೆ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೊಂದೇನು ಅಂತಂದರೆ, ಅರ್ಶಿಣವನ್ನು ಬೆಳೆಯುವಂಥ ಪ್ಲಸ್ ಪಾಯಿಂಟ್ ಏನು ಅಂತಂದರೆ, ಆರ್ಗ್ಯಾನಿಕ್ಕಾಗಿ ನಮಗೆ ಅರ್ಶಿಣ ಸಿಗುತ್ತೆ ಮನೆಯಲ್ಲಿ. ನಮಗೆ ತುಂಬ ಏನು ಬೇಡ, ಮನೆಗೆ ಸಾಕಾಗುವಷ್ಟು ಅಥವಾ ಪೂಜೆಗಾಗಿರ್ಬೋದು, ನಮ್ಮ ಒಂದು ಸೆಲ್ಫ್ ಕೇರ್ ಅಂತಂದರೆ ಸ್ಕಿನ್ ಕೇರ್ಗಾದರೂ ನಾವೇನು ಮಾಡ್ಬೋದು, ಅರ್ಶಿಣವನ್ನು ಬೆಳಿಬೋದು. ನೀವು ಯಾವುದಾದ್ರೂ ಒಂದು ಪಾಟಲ್ಲಿ ಚಿಕ್ಕ ಗಿಡ ಇದೆ, ಪಾಟ್ ದೊಡ್ಡದಿದೆ ಅಂತಂದರೆ ಆ ಒಂದು ಪಾಟಲ್ಲೂ ಕೂಡ ನೀವೇನು ಮಾಡ್ಬೋದು, ಅರ್ಶಿಣವನ್ನು ಬೆಳಿಬೋದು. ನೋಡಿ, ಇಷ್ಟು ಅರ್ಶಿಣ ನನಗೆ ಸಿಕ್ಕಿದೆ. ನಾನು ಇಷ್ಟು ಸಿಗುತ್ತೆ ಅಂತ ಇಮ್ಯಾಜಿನ್ ಕೂಡ ಮಾಡಿಲ್ಲ. ಯಾಕಂತಂದರೆ ಒಂದು 2ರಿಂದ 4 ಗಡ್ಡೆಗಳನ್ನು ಮಾತ್ರ ಹಾಕಿದ್ದೆ. ಕ್ಲೀನಾಗಿ ತೊಳೆದ ನಂತರ ನೋಡಿ, ಮೋಸ್ಟ್ಲಿ ನನಗಿದು 2 kg ಇದೆ ಅಂತ ಅನ್ನಿಸ್ತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ಹೆಲ್ದಿಯಾಗಿದೆ ಅರ್ಶಿಣದ ಗಡ್ಡೆ ಬಂದಿದೆ. ಈ ರೀತಿ ನಮಗೆ ನೇಚರ್ ಆಗಿರ್ಬೋದು, ನಾವು ಪಟ್ಟಿರುವಂಥ ಶ್ರಮ ನಮಗೆ ಮರಳಿ ಗಿಫ್ಟ್ ಕೊಟ್ಟಾಗ ಎಷ್ಟು ಖುಷಿ ಅನಿಸುತ್ತೆ ನೋಡಿ. ಎಷ್ಟು ಕಲರ್ ಡಾರ್ಕ್ ಆಗಿದೆ ಅಂತಂದರೆ, ಕೇವಲ ಇದನ್ನು ತೊಳಿಬೇಕಾದ್ರೆ ನನ್ನ ಕೈಯಲ್ಲಿ ಎಷ್ಟೊಂದು ಯೆಲ್ಲೋ ಕಲರ್ ಅರ್ಶಿಣದ ಬಣ್ಣ ಬಂದುಬಿಟ್ಟಿದೆ ಅಂತ. ಈ ರೀತಿ ಅರ್ಶಿಣ ನೀವು ಮನೆಯಲ್ಲಿ ತುಂಬ ಈಸಿಯಾಗಿ ಬೆಳ್ಬೋದು, ತುಂಬ ಏನು ಟಫ್ ಇಲ್ಲ ಇದು. ನೋಡಿ, ಈ ರೀತಿ ಮೇಲ್ಗಡೆ ಇರುವಂಥ ಭಾಗ ನಿಮ್ಗೆ ಏನು ಸಿಗತ್ತಲ್ಲ, ಇದನ್ನು ನೀವು ಮತ್ತೆ ಮುಂದಿನ ವರ್ಷ ಅಥವಾ ನೆಕ್ಸ್ಟ್ ಸೀಸನ್ಗೆ ಏನು ಮಾಡ್ಬೋದು, ಬೆಳಿಬೋದು. ನೋಡಿ, ಅದರಲ್ಲಿ ರೂಟ್ಸ್ ಕೂಡ ಎಷ್ಟು ಚೆನ್ನಾಗಿದೆ, ಎಷ್ಟು ಹೆಲ್ದಿಯಾಗಿದೆ ಅಂತಂದರೆ, ಈ ಗಡ್ಡೆಗಳು ನನಗೆ ಮುಂದಿನ ವರ್ಷ ನನಗೆ ಮತ್ತೆ ಏನಾಗುತ್ತೆ, ಅರ್ಶಿಣವನ್ನು ಕೊಡುತ್ತೆ. ನನಗೆ ಈ ಗಡ್ಡೆಯನ್ನು ಮತ್ತೆ ಇಟ್ಕೊಂಡು ನೆಕ್ಸ್ಟ್ ಇಯರ್ ನಾನು ಏನು ಮಾಡ್ತೀನಿ, ಈ ಒಂದು ಅರ್ಶಿಣದ ಗಡ್ಡೆಯನ್ನು ಬೆಳಿತೀನಿ. ಇವುಗಳನ್ನು ಏನು ಮಾಡಬೇಕು, ಈ ಅರ್ಶಿಣದ ಬೇರುಗಳು ಏನು ಬಂದಿದೆ ಅಲ್ಲ ಚಿಕ್ಕ ಚಿಕ್ಕದಾಗಿ, ಅವುಗಳನ್ನೆಲ್ಲ ಒಂದು ಕತ್ರಿ ಸಹಾಯದಿಂದ ಕಟ್ ಮಾಡ್ಕೊಂಡ್ಬಿಟ್ಟು ನೀವೇನು ಮಾಡ್ಬೋದು, ಒಂದೆರಡು ದಿನ ಬಿಸಿಲಲ್ಲಿ, ಲೈಟಾಗಿ ಬಿಸಿಲು, ತುಂಬ ಏನು ಹಾರ್ಶ್ ಬಿಸಿಲಲ್ಲಿ ಹಾಕಬೇಡಿ, ಒಂದೆರಡು ದಿನಗಳವರೆಗೆ ಬಿಸಿಲಲ್ಲಿ ಇಡಿ. ಅದರಲ್ಲಿ ಮಾಯ್ಶ್ಚರ್ ಇರುತ್ತಲ್ಲ, ತುಂಬಾ ನಾವು ನೀರಲ್ಲಿ ತೊಳೆದ್ಬಿಟ್ಟಿರ್ತೀವಿ, ಅಲ್ಲಿ ಫಂಗಸ್ ಬರಬಾರ್ದು ಅನ್ನೋ ಕಾರಣಕ್ಕೆ ಒಂದು ದಿನದ 2 ಗಂಟೆ ಆ ಬಿಸಿಲಲ್ಲಿ ಒಂದೆರಡು ದಿನ ಒಣಗಿಸ್ಬಿಟ್ಟು ನೀವೇನು ಮಾಡ್ಬೋದು, ಮತ್ತೆ ಆ ಗಡ್ಡೆಯನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಈ ಗಡ್ಡೆಯನ್ನು ನಾನೇನು ಮಾಡ್ತೀನಿ, ಮತ್ತೆ ನನ್ನ ಒಂದು ಪರ್ಸ್ನಲ್ ಯೂಸ್ಗೆ ಇದನ್ನು ಹೇಗೆಲ್ಲ ಅರ್ಶಿನ ತಕ್ಕೋಬೇಕು, ಅದು ಬಾಯ್ಲ್ ಮಾಡಿ ಅದನ್ನು ಪೌಡರ್ ಮಾಡಿ ಒಣಗಿಸಿ ಏನೇನೋ ಮಾಡ್ತೀವಲ್ಲ, ಆ ರೀತಿಯೆಲ್ಲ ನಾನೇನು ಮಾಡ್ತೀನಿ, ಅರ್ಶಿಣವನ್ನು ಯೂಸ್ ಮಾಡ್ಕೊಳ್ತೀನಿ. ಸೊ ನೋಡಿ, ಇದೇ ಡಿಕ್ಕಿಯಲ್ಲಿ ನಾನು ಅರ್ಶಿಣವನ್ನು ಬೆಳೆದಿರೋದು. ಈ ಡಿಕ್ಕಿಯಲ್ಲಿ ಯಾವುದೇ ರೀತಿ ಹೆಚ್ಚಿನ ಡ್ರೈನೇಜ್ ಹುಲ್ಲಿಲ್ಲ, ಏನಿಲ್ಲ. ಆದರೆ ಮಳೆಗಾಲದಲ್ಲೂ ಕೂಡ ಅಷ್ಟೊಂದು ಮಳೆ ಬಿದ್ದರೂ ಕೂಡ ಮಣ್ಣು ಚೆನ್ನಾಗಿದೆ, ಅರ್ಶಿಣ ನನಗೆ ತಕ್ಕ ಮಟ್ಟಿಗೆ ಸಿಕ್ಕಿದೆ. ಆ ನಂತರ ನೋಡಿ, ಈ ಅರೇಕಾ ಪಾಮ್ನ ಒಂದು ಬಕೆಟ್ ಇದೆಯಲ್ಲ, ಅದರಲ್ಲೂ ಕೂಡ ಅರ್ಶಿಣ ಬೆಳೆದಿದೆ. ಇದನ್ನು ನಾನು ಏನು ಮಾಡ್ತೀನಿ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಹಾರ್ವೆಸ್ಟ್ ಮಾಡ್ತೀನಿ. ಯಾಕಂತಂದರೆ ಸದ್ಯಕ್ಕೆ ಇದರ ಎಲೆಗಳು ಇನ್ನೂ ಹಸಿರಾಗಿ ಕಾಣಿಸ್ತಾ ಇದೆ. ಆಮೇಲೆ ಗುಲಾಬಿ ಗಿಡದಲ್ಲೂ ಕೂಡ ಅದು ಹೇಗೆ ಅರ್ಶಿಣದ ಬೇರು ಕೊಂಬು ಹೋಯ್ತೋ ಗೊತ್ತಿಲ್ಲ, ಅದರಲ್ಲೂ ಕೂಡ ಅರ್ಶಿಣ ಬೆಳ್ಕೊಂಡ್ಬಿಟ್ಟಿದೆ. ಆಮೇಲೆ ಇನ್ನೊಂದು ಬಕೆಟಲ್ಲೂ ಕೂಡ ಈ ಮಾವಿನ ಗಿಡ ಇತ್ತಲ್ಲ ಬೆಳೆದಿದ್ನಲ್ಲ, ಆ ಪಾಟಲ್ಲೂ ಕೂಡ ಆ ಬಕೆಟಲ್ಲೂ ಕೂಡ ಏನಾಗಿದೆ ಅಂತಂದರೆ ಅರ್ಶಿಣ ಬೆಳೆದಿದೆ. ಫಸ್ಟ್ ನಾನು ಬೆಳೆದಿದ್ದು ಅಂದರೆ ನನಗೆ ಏನು ರಾ ಅರ್ಶಿಣ ಸಿಕ್ಕಿತ್ತಲ್ಲ, ಹಸಿಯಾದ ಅರ್ಶಿಣದ ಗಡ್ಡೆ, ಅದನ್ನು ಜಸ್ಟ್ ಆ ಬಕೆಟಲ್ಲಿ ಹಾಗೆ ಇಟ್ಟಿದ್ದೆ. ಅದು ಬೆಳೆಯುತ್ತೆ, ಅದರಿಂದ ಹೇಗೆಲ್ಲ ಹಾರ್ವೆಸ್ಟ್ ತೊಗೊಳ್ಬೇಕು ಅನ್ನೋದ್ರ ಬಗ್ಗೆ ನನಗೆ ಅಷ್ಟೊಂದು ನಾಲೆಜ್ ಇರಲಿಲ್ಲ. ಆದರೆ ಹಾಗೆ ಸಿಂಪಲ್ಲಾಗಿ ಈ ಒಂದು ಮಣ್ಣಿನಲ್ಲಿ ಗಡ್ಡೆಯನ್ನು ಇಟ್ಟಿದ್ದೆ.
3 ವರ್ಷ ಆಯಿತು ನಾನು ಈ ರೀತಿ ಅರಿಶಿನ ಬೆಳೆದಕ್ಕೆ ಶುರು ಮಾಡಿ. ಅಂತಂದರೆ ಈ ಬಕೆಟಲ್ಲಿ ಫಸ್ಟ್ ಟೈಮಲ್ಲಿ ನಾನು ಅರಿಶಿಣದ ಗಡ್ಡೆಯನ್ನು ಇಟ್ಟಿದ್ದೆ. ಆ ನಂತರ 2 ವರ್ಷದ ಹಿಂದೆ ಸ್ವಲ್ಪ ಅರಿಶಿನ ಬಂತು, ಅಷ್ಟೊಂದು ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಹಾಗಾಗಿ ಆ ನಂತರ ಹೋದ ವರ್ಷ ಏನು ಮಾಡಿದೆ ಅಂತಂದರೆ ಇದೇ ಬಕೆಟಲ್ಲಿರುವಂಥ ಅರಿಶಿಣದ ಗಡ್ಡೆಯನ್ನು ತೊಗೊಂಡ್ಬಿಟ್ಟು ನಾನು ಆವಾಗಲೇ ತೋರಿಸಿದ್ನಲ್ಲ ಆ ಒಂದು ಗಾಡಿ ಡಿಕ್ಕಿಯಲ್ಲಿ ಬೆಳೆದೆ. ಅದರಲ್ಲಿ ತುಂಬ ಚೆನ್ನಾಗಿ ಹಾರ್ವೆಸ್ಟ್ ಸಿಕ್ತು. ಮತ್ತು ಇದು ನಂದು ಏನು ಅಂತಂದರೆ 3ನೇ ಸರಿ ನಾನು ಅರಿಶಿಣವನ್ನು ಬೆಳೀತಾ ಇರೋದು. ನೆಕ್ಸ್ಟ್ ಬಂದು ಈ ಮಣ್ಣನ್ನು ಎಸಿಬೇಡಿ, ಇದು ತುಂಬ ನ್ಯೂಟ್ರಿಷಿಯಸ್ ಆಗಿರುತ್ತೆ. ಯಾಕಂತಂದರೆ ನಾವು ಆಲ್ರೆಡಿ ಇದರಲ್ಲಿ ಅರಿಶಿಣವನ್ನು ಬೆಳೆದಿರೋದ್ರಿಂದ ಈ ಮಣ್ಣಿನಲ್ಲಿ ಯಾವುದೇ ರೀತಿ ಫಂಗಸ್ ಇರಲ್ಲ, ಯಾವುದೇ ರೀತಿ ಕೀಟಗಳಿರಲ್ಲ. ಯಾಕಂತಂದರೆ ನಿಮಗೆಲ್ಲ ಗೊತ್ತೇ ಇದೆ, ಅರಿಶಿನ ಒಂದು ಆ್ಯಂಟಿ ಫಂಗಲ್, ಆ್ಯಂಟಿ ಬ್ಯಾಕ್ಟೀರಿಯಲ್ ಹಾಗೂ ಔಷಧೀಯ ಗುಣಗಳನ್ನು ಹೊಂದಿರೋದ್ರಿಂದ ನೋಡಿ ಎಷ್ಟೊಂದು ಅರ್ಥ್ವಾಮ್ಸ್ ಇದೆ ಅದರಲ್ಲಿ. ಮಣ್ಣು ಹೆಲ್ದಿಯಾಗಿದ್ದರೆ ನಿಮಗೆ ಈ ರೀತಿ ಅರ್ಥ್ವಾಮ್ಸ್ ನೋಡೋದಕ್ಕೆ ಸಿಗುತ್ತೆ. ಹಾಗಾಗಿ ಈ ರೀತಿ ಈ ಮಣ್ಣನ್ನು ನಾನು ಏನು ಮಾಡ್ತೀನಿ, ಹಾಗೆ ನಾನು ಬಿಸಿಲಲ್ಲಿ ಹಾಕಲ್ಲ, ಏನೂ ಮಾಡಲ್ಲ, ಆ್ಯಸ್ it is ಈ ಮಣ್ಣಿನಲ್ಲಿ ಸ್ವಲ್ಪ ಕಂಪೋಸ್ಟನ್ನು ಮಿಕ್ಸ್ ಮಾಡಿ, ಸ್ವಲ್ಪ ಬೇವಿನ ಹಿಂಡಿಯನ್ನು ಮಿಕ್ಸ್ ಮಾಡಿ ಇದರಲ್ಲಿ ನಾನು ಏನು ಮಾಡ್ತೀನಿ, ಇವಾಗಲೇ ನಾನು ಅರಿಶಿನ ಬೆಳೆಯಲ್ಲ. ಇದರಲ್ಲಿ ಸದ್ಯಕ್ಕೆ ಈ ಮಣ್ಣಿನಲ್ಲಿ ನಾನು ಏನು ಮಾಡ್ತೀನಿ, ಕೊತ್ತಂಬರಿ ಅಥವಾ ಪಾಲಕ್ ಸೊಪ್ಪನ್ನು ಬೆಳಿತೀನಿ. ನೋಡಿ ಈ ರೀತಿ ಬೇರುಗಳೇನೆಲ್ಲಿದೆ ಎಲ್ಲ ಕಟ್ ಮಾಡಿರುವಂಥದ್ದು ಅದೇ ಪಾಟ್ನಲ್ಲಿ ಡ್ರೈನೇಜ್ ಹೋಲ್ನಲ್ಲಿ ಹಾಕಿ ಈ ಮಣ್ಣು ಸಾಯಿಲ್ ಮಿಕ್ಸ್ಚರನ್ನು ಮತ್ತೆ ಆ ಒಂದು ಡಿಕ್ಕಿಯಲ್ಲಿ ಫಿಲ್ ಮಾಡ್ಕೊಂಡ್ಬಿಟ್ಟು ಯಾವುದಾದ್ರೂ ಗ್ರೀನ್ ಲೀಫಿ ವೆಜಿಟೇಬಲ್ಸನ್ನು ಬೆಳ್ಕೊಳ್ತೀನಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ನನಗೆ ಅರಿಶಿಣದ ಒಂದು ಹಾರ್ವೆಸ್ಟ್ ಸಿಕ್ಕಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದೆ ನಿಮಗೆಲ್ಲ ಅಂತ ಭಾವಿಸ್ತಾ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡ್ತೀರಾ, ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮಗೇನು ಅಷ್ಟೊಂದು ಇಂಟ್ರೆಸ್ಟ್ ಆಗುತ್ತೆ ಅಂತ ಅಂದ್ಕೊಳ್ಳಲ್ಲ, ಆದರೂ ಕೂಡ ನಾನು ಒಂದು ಪುಟ್ಟ ಖುಷಿಯನ್ನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. Thanks for watching. Bye. Happy gardening. Take care. ಏನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ಸ್ನಲ್ಲಿ ತಿಳಿಸಿ, ಜೊತೆಗೆ ಅರಿಶಿನ ಬೆಳೆಸೋದ್ರ ಬಗ್ಗೆ ಮಾಹಿತಿ ಬೇಕು ಅಂದರೂ ಕೂಡ ಕಮೆಂಟ್ ಮಾಡಿ. Bye, take care.